ಸರ್ಕಾರಿ ಸೌಲಭ್ಯ ವಂಚಿತರಾದ ಅಂಗವಿಕಲರು ಕಷ್ಟಪಟ್ಟು ಅರ್ಜಿ ಹಾಕಿದ್ರೂ ಸೌಲಭ್ಯ ಸಿಗ್ತಿಲ್ಲ. ಬಾಗಲಕೋಟೆ ಜಿಲ್ಲೆಯ ರಬಕವಿ-ಬನಹಟ್ಟಿ ತಾಲ್ಲೂಕಿನಲ್ಲಿ 720 ಜನ ಅಂಗವಿಕಲರಿದ್ರೂ ಸರ್ಕಾರಿ ಸೌಲಭ್ಯ ವಂಚಿತರಾಗಿದ್ದಾರೆ. ಸರ್ಕಾರಿ ಸೌಲಭ್ಯಗಳನ್ನು ಒದಗಿಸಿಕೊಡಿ ಎಂದು ಕೇಳಿದರೆ 10,000 ರೂಪಾಯಿ ಲಂಚ ಕೇಳ್ತಾರೆ. ನಗರಸಭೆ ಅಧಿಕಾರಿಗಳು ಅಂಗವಿಕಲರ ಗೋಳು ಕೇಳುವವರು ಯಾರೂ ಇಲ್ಲವೆಂದು ಪತ್ರಿಕಾ ಮಾಧ್ಯಮದ ಮುಂದೆ ಅಳಲು ತೋಡಿಕೊಂಡ ಅಂಗವಿಕಲರು. ಇದೇ ಸಂದರ್ಭದಲ್ಲಿ ರೇಷ್ಮಾ ಪನಿಬಂದ, ಕಲಾವತಿ ಕಿತ್ತೂರ್, ಪೂಜಾ ಮರೆಗುದ್ದಿ, ಬಸವ ಶೀಲವಂತ, ಮುರಾದ ಜಮಾದಾರ್, ಮಾನಂದ ಬಾಲೋಳ ಗಿಡದ ಇನ್ನು ಹಲವಾರು ಅಂಗವಿಕಲರಿದ್ದರು. ವರದಿ ಶಾನೂರ್ ಗೋಲಬಾವಿ.
ನಾ ಈಗ ಒಂದು ವರ್ಷ ಹಾಕ್ ಬತ್ರಿ.
ಒಂದ್ ವರ್ಷ.
ಒಂದ್ ವರ್ಷ ಆತ್ರಿ.
ನೀವು ನಗರಸಭೆಗೆ ಹೋಗಿ ಕೇಳಿದ್ರ ಹತ್ರ ಏನಂತಾರ ಅವ್ರು?
ಅವ್ರಿ ಬರೀ 8 ದಿವ್ಸ ಬಿಟ್ಟು ಬರ್ರಿ, ಇನ್ನು ಹಾಕ್ತೀವ್ರಿ, ಲೇಟ್ ಆಕೈತ್ರಿ, ಬರೀ ಇದನ್ನ ಹೇಳತ್ತಾರ್ರಿ. ಮೊನ್ನೆ ಮೀಟಿಂಗ್ ತೊಗೊಂಡಿರಿ, ಮೀಟಿಂಗ್ ಹೋದ ಮರುದಿನನೇ ರೀ ನಮ್ ಸ್ಯಾಂಕ್ಷನ್ ಆಗೈತೆ ಅಂತ ಹೆಸರು ಕೂಗ್ಯಾರ್ರಿ, ಎಲ್ಲ ಮಾಡ್ಯಾರ್ರಿ. ಹೋಗಿ ಮೀಟಿಂಗ್ ಮುಗಿದ ಮರುದಿನನ ಒಂದು ತೊಡೆ ಮಂದಿಗೆ ಹಾಕ್ಯಾರ್ರಿ. ಬಟ್ ನಾ ಹೋಗ್ಯಾಗ ಎಡತಾಕಿ ಬಂದ್ರು ಬರೀ ಇದನ್ನ ಹೇಳಾಕತ್ತಾರ್ರಿ, ನಿಮ್ಮ ಜಮಾ ಆಗವಲ್ಲು ರೀ, ನಿಮ್ದು ಇದನ್ನ ಆಗವಲ್ತ್ರಿ ಅಂತಾರ. ಮತ್ತೆ ನನ್ನ ಪೆನ್ಷನ್ ರೀ ಜೀರೋ ಅಕೌಂಟ್ದಾಗ ಜಮಾ ಆಕಾರ್ರಿ, ಮತ್ತೆ ಇದು ಯಾಕೆ ಆಗವಲ್ತ್ರಿ ಅಂತ ನಾ ಕೇಳ್ರಿ. ಇಲ್ರಿ, ಇನ್ನು ಬಿಜಿ ಅದೀವ್ರಿ, ಹಂಗೆ ಅದೀವ್ರಿ, ಹಿಂಗೆ ಅದೀವ್ರಿ, ಬರೀ ಇದನ್ನ ಹೇಳಿ ಕಳ್ಸಾಕತ್ತಾರ್ರಿ. ನಗರಸಭೆದಾಗ ಹೋಗಿ ಬನ್ರಿ, ಎಲ್ಲ ಕಡೆ ಹೋಗಿ ಬಂದ್ರು ಬರೀ ಇದನ್ನ ಹೇಳತ್ತಾರ. ಏನು ದಾದ ಮಾಡುವಾರ್ರಿ. ಕೆಲಸ ಕೇಳಕ್ ಹೋದ್ರು ನೀವು ಹ್ಯಾಂಡಿಕ್ಯಾಪ್ಟ್ ಅದ್ರಿ, ನಿಮ್ಗೆ ಮಾಡಕ್ ಬರಂಗಿಲ್ಲ ಅಂತಾರ್ರಿ. ಹಿಂಗಾಗಿ ನಾವು ಬ್ಯಾಸೋತ್ ಬಿಟ್ಬಿಟ್ಟೇವ್ರಿ, ಏನು ಮಾಡೋದ್ರಿ?
ನಿಮ್ಮ ಹೆಸರು?
ನಮ್ಮ ಹೆಸರು ಕಲಾವತಿ ಕಿತ್ತೂರು.
ಸರ್, ನಾವೀಗ ನಿಮ್ಮನ್ನ ಕರೆಯೋದು ಉದ್ದೇಶ ಏನಂತಪ್ಪ ಅಂತಂದ್ರೆ ರೀ, ನಾವು ಈಗ ಎಲ್ಲಾ ಥರ ನಮ್ಗೆ ಅನುಕೂಲಗಳು ಅದಾವ್ರಿ ಸರಿ. ಗೌರ್ಮೆಂಟ್ ಅಂತ ಹೇಳ್ಕೇಶಿಂದ ನಮ್ಗೆ ಯಾವುದೋ ಒಂದು ಪ್ರತಿಯೊಂದು ವರ್ಷಕ್ಕೆ ಒಂದೊಂದು ಸೌಲಭ್ಯ ಒಂದು ಕೊಡ್ತಾರ್ರಿ. ಅದಕ್ಕೆ ನಾವೇನು ಮಾಡ್ತೀವಿ ರೀ, ಅರ್ಜಿನೂ ಹಾಕ್ತೀವಿ ರೀ ಸರಿ. ಅರ್ಜಿ ಹಾಕಿದ ಕಾರಣಕ್ಕೆ ನಮ್ಗೆ ಒಂದೊಂದು ವರ್ಷ ತನಕ ಇಟ್ಕೋತಾರ್ರಿ. ಇಟ್ಕೊಂಡು ಅವ್ರ ಫಾರ್ಮ್ಗಳೆಲ್ಲ ಏನೈತ್ರಿ, ಲಾಸ್ಟಿಗೆ ಎಂಡಿಗೆ ಬಂದು ಏನು ಮಾಡ್ತಾರೆ, ಕ್ಯಾನ್ಸಲ್ ಮಾಡ್ತಾರ್ರಿ. ಕ್ಯಾನ್ಸಲ್ ಮಾಡೋದಪ್ಪ ಹೆಂಗೆ ಅಂತಂದ್ರೆ ರೀ, ಈಗ ನಾವು ಅರ್ಜಿ ಹಾಕಿರ್ತೀವಿ ರೀ. ಈಗ ಯಾವುದೋ ಒಂದು ಲೈಸೆನ್ಸ್ ಮಾಡ್ಸೋಕೆ ಹೋದ್ರು 1200 ರೂಪಾಯಿ ಐತ್ರಿ ಸರಿ. ಜೆರಾಕ್ಸ್ ಆತು ಅದಾತು ಅದೊಂದು 500 ರೂಪಾಯಿ ರೀ. ಈಗ ಒಂದು ಅರ್ಜಿ ಹಾಕ್ಬೇಕಂದ್ರೆ ನಮ್ಮ ಕೈಯಾಗ ಮಿನಿಮಮ್ ಇಲ್ಲ ಅಂದ್ರೆ 2000 ರೂಪಾಯಿ ಬೇಕ್ರಿ. ಹಾಕಿರ್ತೀರಿ ಕಷ್ಟಪಟ್ಟ, ಎಲ್ಲೋ ಸಾಲನ ಮಾಡ್ಲಿ ಏನೋ ಮಾಡ್ಲಿ, ಅಂಗವಿಕಲ ಅಂದ್ ಮತ್ತೆ ಹೊಟ್ಟೆ ತುಂಬಿಕೊಳ್ಳೋದು ಆಗಲ್ರಿ. ಹಂಗ ಕಾರಣಕ್ಕಾಗಿ ರೀ ನಾವು ಸಾಲ ಮಾಡಿ ಹಾಕಿರ್ತೀವಿ ರೀ. ಅವ್ರು ಒಂದೊಂದು ವರ್ಷ ತನಕ ಇಟ್ಕೋತಾರ್ರಿ ಫಾರ್ಮ್ಗಳು ರೀ. ಇಟ್ಕೊಂಡ್ ಆದ್ಮೇಲೆ ಅವ್ರಿಗೆ ಲಂಚ ಕೊಡೋರು ಯಾರು ಇರ್ತಾರಲ್ಲ ರೀ ಒಳಗ, ಆ ಬಂದಿದ್ದು ಗಾಡಿ ಏನೈತಿ ಅವ್ರು ಕೊಡ್ತಾರ್ರಿ. ನಮ್ಮ ಕೈಲಿ ಕೊಡಕ್ಕಾಗಂಗಿಲ್ರಿ. ನಾ ಇಲ್ಲಪ್ಪ ನಮ್ಮ ಕೈಲಿ ಹಿಂಗ್ ಬೇಡ್ತಾರ್ರಿ, ನಮ್ಮ ಕೈಲಿ ಕೊಡಕ್ಕಾಗಂಗಿಲ್ಲ, ಆಯ್ತಪ್ಪ ನಿಮ್ ಕ್ಯಾನ್ಸಲ್ ಆಗೈತಿ, ಇನ್ನೊಂದು ಅರ್ಜಿ ಹಾಕ್ರಿ.
ಅದ ಎಲ್ಲಿ ಬೇಡ್ತಾರೆ ನಿಮ್ಗೆ ಅಮೌಂಟ್?
ಮುನ್ಸಿಪಾಲ್ಟಿಯಾಗ್ರಿ ಸರ್.
ಉದಾಹರಣೆ ಅದು ಯಾರು?
ಉದಾಹರಣೆ ಅಂದ್ರು ಕಂಡಪಟ್ಟಿ ಅದಾವ್ರಿ ಸರಿ. ಬಂದಾವಂತಂದ್ರ 10,000 ಕೇಳ್ತಾರ, 5,000 ಕೇಳ್ತಾರ. ನಮ್ ಕಣ್ಣಿಲ್ಲ ಈ ನಡು ಇದ್ದವ್ರಿ ಸರಿ.
ಯಾರು ತಗೋತಾರ ಅನ್ನೋದು ಅವ್ರ ಹೆಸರದು?
ನಾವ್ ಯಾರ ಕಡೆ ಅಪ್ಲಿಕೇಶನ್ ಹಾಕಿರ್ತಿರ್ಲ ರೀ.
ಯಾರ ಕಡೆ ಹಾಕಿರಿ ನೀವು?
ಈಗ ನಾ ಹಾಕಿದಂದ್ರ ಪಕಾಲಿ ರೀ. ಪಕಾಲಿ ಸರ್ ಕಡೆ ನಾ ಒಂದ ಗಾಡಿದು ಹಾಕಿನ್ರಿ ಸರಿ. ಆಮೇಲೆ ಇದು ಲೋನಿಂದು ಹಾಕಿನ್ರಿ. ನಮ್ದು ಎರಡು ಕ್ಯಾನ್ಸಲ್ ಮಾಡ್ಯಾರಿ.
ಯಾಕಂತ ಕ್ಯಾನ್ಸಲ್ ಮಾಡಿದಾರೆ?
ಅದೇನ್ ಇಲ್ಲ ನಿಮ್ಗೆ.
ಉದಾಹರಣೆ ಏನ್ರ ಕೊಟ್ಟಿದ್ರ? ನಿಮ್ಗೇನು ಹೇಳಿದ್ರ?
ಹಾ, ಹೇಳಿರ್ಲಾರಿ ಸರಿ.
ಏನ್ ಹೇಳಿದ್ರ?
ಇಲ್ಲ, ಮತ್ತ ಈ ವರ್ಷ ಒಂದೊಂದ ಗಾಡಿ ಒಬ್ಬ ಒಬ್ಬ ಒಂದೊಂದ್ ಊರಿಗೆ ಒಂದ ಗಾಡಿ ಕೊಡತ್ತಾರ ಅಂತಂದ್ರಿ ಸರ್.
ಒಂದು ನಗರಸಭೆಗೆ ಒಂದೇ ಗಾಡಿ ಬರ್ತೈತೆ ಅನ್ನೋದ್ ನೀವು ಕೇಳ್ಬೋದು.
ನಾ ಕೇಳಿಲ್ಲ ರೀ ಅವ್ರಿಗೆ, ಈ ಸತಿ ರೂಲ್ಸ್ ಮಾಡ್ಯಾರ ಅಂತಂದ್ರಿ. ಮತ್ ಉಳ್ಕಿದವ್ರ ಏನ್ ಮಾಡ್ಬೇಕಂತ ನಾ ಕೇಳಿನ್ರಿ ಅವ್ರಿಗೆ ವಾಪಸ್.
ಹಾ, ಏನಂದ್ರ ಅವ್ರು?
ಏ ಇಲ್ಲ, ಇನ್ನೊಮ್ಮೆ ಅರ್ಜಿ ಹಾಕ್ರಿ ಅಂತಂದ್ರ. ಮತ್ ಹಿಡ್ದಸ್ ನಾವ್ ಅರ್ಜಿ ಹಾಕಿದಲ್ಲ, ಅದಕ್ ಕಾರಣ ಅವ್ರ ರೊಕ್ಕ ಯಾರು ಕೊಡೋರ್ ನಮಗ ಅಂತ ನಾವ್ ಕೇಳಿದಿರಿ.
ಹಾ. ಹ್ಮ್.
ಇಲ್ಲ, ಅದು ನಮ್ ಕಡೆ ಏನ್ ತಪ್ಪಿಲ್ಲ, ಮುಂಚೆ ಅವ್ರನ್ನ ಹೋಗಿ ನೀವು ಡೈರೆಕ್ಟ್ ಸರ್ ಭೇಟಿ ಆಗ್ಬೋದು ಅಂತಂದ್. ಸರ್ ನಾವ್ ಡೈರೆಕ್ಟ್ ಭೇಟಿ ಆಗೋದಿದ್ರ ನೀವ್ ಯಾಕದಿರಿ ನಮ್ ಕಡೆ ಅಂತ ನಾವ್ ಕೇಳಿರಿ. ಕೆಲಸ ಬಿಟ್ ಬಿಡ್ರಿ, ನಾವ್ ಯಾರ್ ಕೆಲಸ ಮಾಡ್ಕೊಡ್ತಾರಲ್ಲ ಅವ್ರ ಇರ್ಲಿ ಕೆಲಸ ಮಾಡಕ. ನಿಮಗ್ ನೀಗ್ಲಿಲ್ಲ. ಈಗ ಅವ್ರ ಈಗ ನಾ ಅಂಗವಿಕಲರ ಅಂತೇಳಿ ಅವ್ರಿಗೆ ನಮಗ್ ಕೆಲ್ಸಕ್ಕೆ ಇಟ್ಟಿರ್ತಾರ್ರಿ. ನಮ್ಗೆ ಏನೇನ್ ಸೌಲಭ್ಯಗಳು ಬರ್ತಾವ ಅವ್ರ ನಮಗ ಕರೆದ್ ಅವ್ರು ನಮಗ್ ಹೇಳ್ಬೇಕ್ರಿ, ಹಿಂಗ್ ಅದಾವು ನೀವ್ ಹಾಕೋರಿ, ಹಿಂಗ್ ಅಪ್ಲಿಕೇಶನ್ ಹಾಕ್ರಿ, ಅವ್ರ ಮುಂದೆ ನಿಂತ್ ಮಾಡಿಸ್ಬೇಕ್ರಿ ಅದನ್ನ. ಈಗ ನಗರಸಭೆ ಒಳಗ್ರಿ ಸರಿ, ಮೊನ್ನೆ ಒಂದ್ಸತಿ ಗಾಡಿ ಬಂದೈತಿ ಅಂತಂದ್ರಿ. ಅನಂತ ಅದಕ್ಕೆ ನಾನೇನಿ ಆಯ್ತ್ರಿ, ಅದ ಏನ್ ಖರ್ಚು ಬರ್ತೈತಿ ಅಂತ ನಾ ಕೇಳಿನ್ರಿ ಅವ್ರಿಗೆ. ಅವ್ರ ಏನಂದ್ರು, ಇಲ್ಲ ನೀವು 10,000 ರೂಪಾಯಿ ಕೊಟ್ರಂದ್ರ ಅಂದ್ ಒಳಗಿನ ಒಳಗಾಗಿ ನಾ ನಿಮಗೆ ಮಾಡಿಸ್ಕೊಡ್ತ್ನು, ಯಾರ ಮುಂದೆ ಬಾಯ್ ಬಿಡಕ್ ಹೋಗ್ಬೇಡ್ರ ಅಂತ ಹಿಂಗೂ ಹೇಳಿರಿ ಸರ್.
ಯಾರಂದ್ರ ನಿಮ್ಗೆ?
ಅವ್ರ ಹೆಸರು ಅಂತೂ ನನಗೆ ಅಷ್ಟು ಗೊತ್ತಿಲ್ರಿ ಸರಿ. ಅಂದ್ರ ನಮ್ಗೆ ಆರಿಸಿ ಬಂದವ್ರು ಅದಾರ್ರಿ ಅವ್ರಿಗೆ.
ಅದೇ ಯಾರದು?
ಅವ್ರದ್ದು ಏನೋ
ಹೆಸರು ಇಲ್ರಿ, ಅವರು ಯಾವ ಸಿಬ್ಬಂದಿ ಏನ ಅಂತ?
ನಗರಸಭೆದನ್ನ ಸರ್ ಅವ್ರದ್ದು.
ನಗರಸಭೆ.
ನಗರಸಭೆ ರೀ.
ನಗರಸಭೆ.
ನಗರಸಭೆ ಸಿಬ್ಬಂದಿ ರೀ. ಅವ್ರು ಏನಂದ್ರಿ, ಒಳಗಿಂದ ಒಳಗ ನೀವು 10,000 ರೂಪಾಯಿ ಕೊಟ್ಟು ನೀವು ಕೊಟ್ರಂದ್ರ ನಾ ನಿಮಗೆ ಒಳಗಿಂದ ಒಳಗ ಯಾರಿಗೂ ಹೇಳಕ್ ಹೋಗ್ಬೇಡ್ರಿ, ನಿಮಗೆ ಗಾಡಿನ ಮಾಡಿಸ್ಕೊಡ್ತೀನಿ ಅಂತಂದ್ರಿ.
ಅವ್ರ ಹೆಸರು ಏನಂತ ಗೊತ್ತಿಲ್ಲ ನಿಮ್ಗೆ?
ಗೊತ್ತಿಲ್ರಿ ಸರಿ. ನಾವ್ ಈಗ ಅವ್ರಿಗೆ 10,000 ರೂಪಾಯಿ ಕೊಡುವಂಗಿತ್ತಂದ್ರ ರೀ ಸರಿ, ನಾವ್ ಹೊರಗ್ ಗಾಡಿ ತಗೋತೀವ್ರಿ. ಅವ್ರ ಅಲ್ಲಿ ಇರ್ಬೇಕಾಗೈತ್ರಿ, ಬಿಟ್ಟು ಬಿಡ್ಬೇಕ್ರಿ. ಈಗ ಎಷ್ಟೋ ಅಂಗವಿಕಲರಿ ಸರಿ, ಹಿಂಗ್ ಮಾಡಿ ಮಾಡಿ ಭಾಳ ಅಂದ್ರ ಭಾಳ ಜನ.